ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಐವತ್ತನೇ ಹುಟ್ಟುಹಬ್ಬ ಹಿನ್ನೆಲೆ ಬಸವ ವಚನ ಹೇಳಿ ಲಾಡ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಬೆಂಬಲಿಗರು. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಇಂದು ಲಾಡ್ ಅವರಿಗೆ ಅವರ ಬೆಂಬಲಿಗರು ವಿಭಿನ್ನವಾಗಿ ಶುಭಾಶಯ ಕೋರಿದರು. ಬಸವ ವಚನಗಳೊಂದಿಗೆ ಬೆಂಬಲಿಗರು ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದು, ಅಧಿಕಾರಿಗಳು ಕೇಕ್ ಕಟ್ ಮಾಡಿಸಿ ಶುಭ ಹಾರೈಸಿದರು. ಧಾರವಾಡ ನಗರದ ಪ್ರವಾಸಿ ಮಂದಿರದಲ್ಲಿ ಜಮಾಯಿಸಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಬೆಂಬಲಿಗರು ಸಂತೋಷ ಲಾಡ್ ಅವರಿಗೆ ಬಸವ ವಚನಗಳನ್ನ ಹೇಳಿ ಹಣೆಗೆ ವಿಭೂತಿ ಹಚ್ಚಿ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ಸೇರಿ ಇತರೆ ಇಲಾಖೆ ಅಧಿಕಾರಿಗಳು ಲಾಡ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಬಳಿಕ ಮಾಧ್ಯಮಕ್ಕೆ ಮಾತನಾಡಿದ ಲಾಡ್ ಅವರು, ನಾನು ಚಿಕ್ಕವನಿದ್ದಾಗಲಿಂದ ತಂದೆ ಕಳೆದುಕೊಂಡು ತಾಯಿಯ ಆಶೀರ್ವಾದದೊಂದಿಗೆ ಬೆಳೆದಿದ್ದೇನೆ. ಲಾಡ್ ಪರಿವಾರದ ಆಶೀರ್ವಾದ ಖುಷಿ ಅನ್ನಿಸುತ್ತದೆ. ಲಕ್ಕಿ ರಾಸ್ಕಲ್ ಅಂತ ನಾನೇ ಹೇಳ್ಕೊಳ್ತೀನಿ. ಐವತ್ತು ವರ್ಷಗಳ ಕಾಲ ನನ್ನ ಜೀವನವನ್ನ ಕಳೆದಿದ್ದೇನೆ. ಲಾಡ್ ಪರಿವಾರದ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ಇಲ್ಲಿಯವರೆಗೂ ಬಂದಿದ್ದೇನೆ. ಇದಕ್ಕಿಂತ ಒಳ್ಳೆಯ ಜೀವನ, ಒಳ್ಳೆಯದನ್ನ ನಾನು ಏನು ಕೇಳಲು ಬಯಸುವುದಿಲ್ಲ. ನನಗೆ ಸಿಕ್ಕ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು. ಸಾರ್ವಜನಿಕ ಜೀವನವನ್ನ ಬದಲಾವಣೆ ತರುವ ಪ್ರಯತ್ನ ಮಾಡುತ್ತಿದ್ದೇನೆ, ಮುಂದೆಯೂ ಮಾಡುತ್ತೇನೆ ಎಂದರು.
ಖುಷಿ ಅನಿಸ್ತದೆ. ನಾನು ಆಲ್ವೇಸ್ ಹೇಳ್ತೇನೆ ಲಕ್ಕಿ ರಾಸ್ಕಲ್ ಅಂತ. ಐವತ್ತು ವರ್ಷ ನನ್ನ ಕಾಲ, ನನ್ನ ಜೀವನವನ್ನು ಕಳೆದಿದ್ದೇನೆ. ನನ್ನ ತಾಯಿಯ ಆಶೀರ್ವಾದ, ವಿಶೇಷವಾಗಿ ನಾನು ಅತ್ಯಂತ ಸಣ್ಣ ವಯಸ್ಸಲ್ಲಿ ನನ್ನ ತಂದೆ ಕಳ್ಕೊಂಡಿರ್ತಕ್ಕಂಥವನು. ನನ್ನ ತಾಯಿ ಆಶೀರ್ವಾದ, ನನ್ನ ಇಡೀ ನಮ್ಮ ಲಾಡ್ ಸಮ ನಮ್ಮ ವಿಶೇಷವಾಗಿ ನಮ್ಮ ಲಾಡ್ ಫ್ಯಾಮಿಲಿ ಏನಿದೆ ಅವರೆಲ್ಲರ ಆಶೀರ್ವಾದದಿಂದ ಇಲ್ಲಿ ಮಟ್ಟಕ್ಕೆ ಬಂದಿದ್ದೇನೆ. ಜನರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಇಲ್ಲಿ ಮಟ್ಟಕ್ಕೆ ಬೆಳೆದಿದ್ದೇನೆ. There is no regrets. ಇದಕ್ಕಿಂತ ಒಳ್ಳೆ ಲೈಫು, ಇದಕ್ಕಿಂತ ಒಳ್ಳೆಯದು ನಾನು ಭಗವಂತನಲ್ಲಿ ಏನು ಕೇಳಕ್ಕೆ ಬಯಸೋದಿಲ್ಲ. ಆದರೆ ನನಗೇನು ಅವಕಾಶ ಕೊಟ್ಟಿದ್ದೇನೆ ದೇವರು, ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಸಾರ್ವಜನಿಕ ಜೀವನದಲ್ಲಿ ಬಡವರಿಗೆ ಬದಲಾವಣೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ, ಮುಂದೆನೂ ಮಾಡ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಜಂಗಮಲೋಲಂ ಬಸವಾರಕ್ಷಿಪುದೆನ್ನ ಸಂಗನ ಬಸವ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿ ಒಳಗುಳ್ಳ ಬಹುನದಿಯ ಸ್ನಾನದ ಫಲವು ಶ್ರೇಷ್ಠವ ಸಪ್ತ ಸಾಗರ ಜಳಕದ ಫಲವು ಅಷ್ಟಾಷಷ್ಟಿ ಕೋಟಿ ತೀರ್ಥಯಾತ್ರೆಯ ಮಾಡಿ ಬಿಂದು ಮಡಿಯುಟ್ಟ ಫಲವು ಇಷ್ಟ ಗುರುಲಿಂಗ ಜಂಗಮದ ಚರಣದ ಅಂಗುಷ್ಟದಿಂದೊಗೆದ ಜಲಬಿಂದುವಿನ ಸಾಸಿರ ಭಾಗಕ್ಕೆ ಎಣೆಯಿಲ್ಲದ ಫಲವೆಂದು ಶಿವನ ಸ್ತುತಿ ಸಾರುತ್ತಿದೆ ಮೂಜಗದೊಳು, ಶಿವನ ಸ್ತುತಿ ಸಾರುತ್ತಿದೆ ಮೂಜಗದೊಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಮನೆ ದೈವ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವಪಾವನ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವಕಾರಣ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ, ಕೂಡಲ ಚನ್ನ ಸಂಗಮ ದೇವ, ಶ್ರೀ ವಿಭೂತಿ ಎಂಬ ಪರಂ ಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸರ್ವಕಾರಣವಯ್ಯ. ಸ್ವಲ್ಪ ಸ್ವಲ್ಪ ಎಲ್ಲ
ಮೇಡಮ್
ಸ್ವಲ್ಪ ಹಾರ ಹಾರಕ್ಕೆ ಸ್ವಲ್ಪ ಸ್ವಲ್ಪ ಎರಡು ಎರಡು ಇಲ್ಲಿ ಮುಂದೆ ರೀ,
ಬೇಡ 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 ಬೇಡ. ಮುಂದೆ ಬುಕ್ಕಿಗೆ ಹಾಕಿರ ನನಗೆ ಬೇಡ, ನನಗೆ ಬೇಡ,
ನಾ ಬುಟ್ಟಿಗೆ ಹಾಕ್ತೇನೆ. ಒಂದು ವಚನ ಹೇಳ್ತೇನೆ.
ನನಗೆ ಬೇಡ.
ಮಾನ್ಯ ನಮ್ಮ ಸಚಿವರು ಗುರು ಬಸವಣ್ಣನವರು ಹಾಗೂ ಪರಮೇಶ್ವರವರಿಗೆ ಸಾಕಷ್ಟು ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಈ ನಾಡಿಗೆ ಸಾಕಷ್ಟು ಅವರಿಂದ ಕೊಡುಗೆ ಆಗಲಿ ಅಂತ ಹೇಳ್ತಾ ಈಗ ಒಂದು ವಚನ ಹೇಳ್ತಾ ಎಲ್ಲರೂ ಪುಷ್ಪವನ್ನು ಇದು ಮಾಡ್ರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲೆದ್ದು ನೀರಲೆದ್ದು ನಿಮ್ಮ ಧರ್ಮವಯ್ಯ. ಜಯ ಗುರು ಬಸವೇಶ ಹರ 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 ಮಹಾದೇವ.
Formalities नहीं करना रे वो.
Birthday to you. Happy birthday to you, dear Santosh Lad.